ರಾಗಿ ಮುದ್ದೆ ಮಾಡುವ ವಿಧಾನ. ಫಸ್ಟು ಒಂದು ಸ್ವಲ್ಪ ಪಾತ್ರೆಯಲ್ಲಿ ನೀರಿಟ್ಟು ಅದರಲ್ಲಿ ರೈ ಅಕ್ಕಿ ನುಚ್ಚಾಕ್ತಾಯಿದ್ದೀವಿ. ಅದು ಬೆಂದ ಮೇಲೆ ರಾಗಿ ಹಿಟ್ಟು ಹಾಕಿ ಸ್ವಲ್ಪ ಹೊತ್ತು ಬೇಯಿಸ್ಕೊಂಡು ಮಿಕ್ಸ್ ಮಾಡಬೇಕು. ಮಿಕ್ಸ್ ಆದ ನಂತರ ಮತ್ತೆ ಸ್ವಲ್ಪ ಹೊತ್ತು ಬೇಯಲು ಇಟ್ಟು ಒಂದು ಐದು ನಿಮಿಷ ಮತ್ತು ಮುದ್ದೆ ಮಾಡಿ ಇವಾಗೆಲ್ಲ ಮಿಕ್ಸ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಎಷ್ಟು ಮಿಕ್ಸ್ ಮಾಡಿದರೆ ಅಷ್ಟು ನೀಟಾಗಿ ಮುದ್ದೆ ಚೆನ್ನಾಗಿ ನೀಟಾಗಿ ಬರುತ್ತೆ. ಈ ಥರನೇ ಮಿಕ್ಸ್ ಮಾಡಿ ಇವಾಗ ನಮಗೆ ಎಷ್ಟು ಬೇಕೋ ಅಷ್ಟು ಮುದ್ದೆ ಮಾಡಿ ಮಾಡೋದು. ಒಂದೊಂದೇ ಮಾಡಿ ಸೈಡ್ಗೆ ಪಕ್ಕದಲ್ಲಿಟ್ಟು ಮತ್ತೆ ಪಾತ್ರೆಯಲ್ಲಿ ಹಾಕಿ. ಇವಾಗ ಮುದ್ದೆ ರೆಡಿಯಾಗಿದೆ ತಿನ್ನಲು.